ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ನಾಳೆಯಿಂದ ಸ್ಟಾರ್ಟ್ ಆಗ್ತಿರುವಂತ ನಮ್ಮ ಇಂಡಿಯಾ ಅದೇ ರೀತಿ England, India tour of England ಅಂತಾನೆ ಹೇಳ್ಬೋದಾಗಿದೆ. ನಾಳೆಯಿಂದ ಮೊದಲೇ ಟೆಸ್ಟ್ ಆಗ್ತಾ ಇದೆ, ಅದು ಎಲ್ಲ ಆಗ್ತಾ ಇದೆ. ಅದೇ ರೀತಿಯಾಗಿ ಮೊದಲೇದಾಗಿ ಇವತ್ತು ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರುತ್ತೆ ನಮ್ಮ ಇಂಡಿಯಾದು, ಯಂಗ್ ಅಂಡ್ ಎನರ್ಜೆಟಿಕ್ ಟೀಮ್ ಯಾವ ರೀತಿ ಇದೆ, ಅದೇ ರೀತಿ ಸ್ಕ್ವಾಡ್ ಯಾವ ರೀತಿ ಇದೆ, ಅದೇ ರೀತಿಯಾಗಿ ಇಂಗ್ಲೆಂಡ್ ನ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರಬಹುದು ನಾಳೆ ಟೆಸ್ಟ್ ಮ್ಯಾಚ್ ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಇನ್ ಎಕ್ಸ್ಪೀರಿಯನ್ಸ್ ಇರುವಂತ ಪ್ಲೇಯರ್ಸ್ ಗಳು ಅಲ್ಲಿ ಟ್ರಾವೆಲ್ ಮಾಡಿರೋದ್ರಿಂದ, ಅಂದ್ರೆ ಇಲ್ಲ ಅಂತ ಅಲ್ಲ, ಪೂರ್ತಿ ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಅಂತಾನೂ ಅಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ ಅಂತಾನೂ ಅಲ್ಲ, ಒಂಥರ ಇನ್ ಎಕ್ಸ್ಪೀರಿಯನ್ಸ್ ಅಂತಾನೆ ತಿಳ್ಕೊಳ್ಬಹುದು. ಒಳ್ಳೆ ಯಂಗ್ಸ್ಟರ್ಸ್ ಗಳು ಟ್ರಾವೆಲ್ ಮಾಡಿರೋದ್ರಿಂದ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಇರುತ್ತೆ ಈ ಸ್ಕ್ವಾಡ್ ನ ನೋಡ್ತಾರೆ ನಮ್ಮ ಇಂಡಿಯಾ ಕ್ರಿಕೆಟ್ ಟೀಮ್ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ನಾಳೆ ಮ್ಯಾಚ್ ಎಲ್ಲಾಗ್ತದೆ ಅಂತ ಕೇಳಿದ್ರೆ ಇಂಗ್ಲೆಂಡ್ ನ ಲೀಡ್ಸ್ ಹೆಡ್ಡಿಂಗ್ಲಿ ಎಲ್ಲ ಆಗ್ತಿರುವಂತ ಮೊದಲ ಟೆಸ್ಟ್ ಮ್ಯಾಚ್ ನಲ್ಲಿ ಮೇನ್ ಹಾಕೊಂಡು ನಮ್ಮ ಇಂಡಿಯಾದ ಸ್ಕ್ವಾಡ್ ಯಾವ ರೀತಿ ಇದೆ ಅದೇ ರೀತಿ ಯಾಕಪ್ಪ ಅಂತ ಹೇಳಿದ್ರೆ ಯಂಗ್ಸ್ಟರ್ ಕ್ಯಾಪ್ಟನ್ ಅಂದ್ರೆ ಶುಭ್ಮನ್ ಗಿಲ್, ಅದೇ ರೀತಿ ಯಂಗ್ಸ್ಟರ್ ವೈಸ್ ಕ್ಯಾಪ್ಟನ್ ಆಗಿರುವಂತ ರಿಷಬ್ ಪಂತ್ ಅವರು ಹೋಗ್ತಿರುವಂತ ಈ ಲೀಡಿಂಗ್ ಫ್ರಮ್ the front ಹಾಕೊಂಡು ಇಂಗ್ಲೆಂಡ್ ನಲ್ಲಿ. ಇಂಗ್ಲೆಂಡ್ ಅಂತೂ ಸಾಕಷ್ಟು ಎಕ್ಸ್ಪೀರಿಯನ್ಸ್, ಅದೇ ರೀತಿಯಾಗಿ ಜೋ ರೂಟ್ ಅವರು ಒಂದು ಸ್ಟ್ಯಾಟ್ ತೆಗೆದುಕೊಂಡ್ರೆ ಈ ಇಲ್ಲಿ ಇರುವಂತ ಎಲ್ಲ ಬ್ಯಾಟಿಂಗ್ ಲೈನ್ ಅಪ್ ನಮ್ಮ ಇಂಡಿಯಾದ ಏನಿದೆ ಅವ್ರ ಸ್ಟ್ಯಾಟ್ ಇವ್ರ ಸ್ಟ್ಯಾಟ್ ಹೋಲಿಕೆ ಮಾಡಿದ್ರೆ ಒಂಥರ ಚಿನ್ನ ಕಬ್ಬಣ ಅಂತಾನೆ ಹೇಳ್ಬೋದು. ಆ ರೀತಿ ಅವ್ರು ಒಬ್ರದ್ದು ನಮ್ಮ ಲೆವೆನ್ ನೋಡಿದ್ರು ಕೂಡ ಆ ರೀತಿ ಕ್ವಾಲಿಟಿ ಇರುವಂತ ಇಂಗ್ಲೆಂಡ್ ಸೈಡ್ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇದೆ ಇಂಗ್ಲೆಂಡ್ ಕಡೆ. ನಮ್ ಕಡೆ ಎಕ್ಸ್ಪೀರಿಯನ್ಸ್ ಇಲ್ವೇ ಇಲ್ಲ ಅಂತಲ್ಲ, ಆದ್ರೂ ಕೂಡ ಯಂಗ್ ಟೀಮ್ ಆಗಿರೋದ್ರಿಂದ ಯಾವ ರೀತಿ ಅಲ್ಲಿ ಮೂವ್ ಆನ್ ಆಗ್ತಾರೆ ಇಂಗ್ಲೆಂಡ್ ಅಲ್ಲಿ ಅನ್ನೋದ್ರ ಮೇಲೆ ನಿಂತ್ಕೊಂಡಿದೆ. ಅದೇ ರೀತಿ ಮೊದಲಾಗಿ ಟೆಸ್ಟ್ ಸ್ಕ್ವಾಡ್ ಯಾವ ರೀತಿ ಇದೆ ನಮ್ಮ ಇಂಡಿಯಾದ ನೋಡ್ತಾ ಇರೋದಾದ್ರೆ Shubman Gill, Rishabh Pant vice captain, Shubman Gill captain, Jaiswal, K L Rahul, Sai Sudharsan, Abhinav Easwaran, ಅದೇ ರೀತಿ ಕರುಣ್ ನಾಯರ್, ನಿತೀಶ್ ಕುಮಾರ್ ರೆಡ್ಡಿ, ರವೀಂದ್ರ ಜಡೇಜಾ, ಧ್ರುವ್ ಜುರೆಲ್, ವಾಷಿಂಗ್ಟನ್ ಸುಂದರ್, ಶಾರ್ದುಲ್, ಜಸ್ಪ್ರೀತ್, ಮೊಹಮ್ಮದ್ ಪ್ರಸಿದ್ಧ್, ಆಕಾಶ್ ದೀಪ್, ಅರ್ಷದೀಪ್, ಕುಲ್ದೀಪ್ ಯಾದವ್. ಇದು ಟಾಪ್ ನಮ್ಮ ಇಂಡಿಯಾದ ಫಿಫ್ಟೀನ್ ಮೆಂಬರ್ ಸ್ಕ್ವಾಡ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ ಇಂಗ್ಲೆಂಡ್ ಟೂರ್ಗೆ. ಇಲ್ಲಿ ಮೇನ್ ಹಾಕೊಂಡು ಏನಪ್ಪಾ ಅಂತ ಹೇಳಿದ್ರೆ ಈ ಸದ್ಯದ ಮೇನ್ ಪ್ರಾಕ್ಟೀಸ್ ಮ್ಯಾಚಸ್ ಗಳಲ್ಲಿ ಒಳ್ಳೆ ಒಳ್ಳೊಳ್ಳೆಯಾಗಿ ಪರ್ಫಾರ್ಮೆನ್ಸ್ ಯಾರ್ಯಾರು ಮಾಡಿದಾರೋ ಅವ್ರು ನನ್ನ ಪ್ರಕಾರ ಸೆಲೆಕ್ಟ್ ಆಗುವಂತ ಸಾಧ್ಯತೆ ಇದೆ. ಮೇನ್ ಹಾಕೊಂಡು ಇಲ್ಲಿ ಒಂದ್ ಟಾಪ್ ಫೋರ್ ಟಾಪ್ ಫೈವ್ ಅಂತೂ ಆರಾಮ್ ಹಾಕೊಂಡಿದೆ. ಬ್ಯಾಟಿಂಗ್ ಆರ್ಡರ್ ಮೇನ್ ಕನ್ವಿನ್ಸಿಂಗ್ ಹಾಕೊಂಡು ಕಾಣಿಸ್ಕೊಳ್ತಿರೋದು, ಯಾರ್ಯಾರು ಯಾವ್ಯಾವ ಆರ್ಡರ್ ಅಲ್ಲಿ ಬರ್ತಾರೆ ಅದು ಮೇನ್ ಹಾಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಯಾಕಪ್ಪ ಅಂತ ಹೇಳಿದ್ರೆ ಹೋದ ಸೀರೀಸ್ ಏನ್ ಹಿಂಗ್ ಆಸ್ಟ್ರೇಲಿಯಾ ಜೊತೆ ಆಗಿತ್ತು ಬಿಜಿಟಿಗಿಂತ ಮೊದಲೇದಾಗಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ, ಅದು ಮೇನ್ ಹಾಕೊಂಡು ಅದ್ರಲ್ಲಿ ಯಾವ್ಯಾವ ಪ್ಲೇಯರ್ಸ್ ಗಳು ಒಳ್ಳೆ ಕ್ಲಿಕ್ ಆಗಿದ್ದಾರೆ ಓವರ್ಸೀಸ್ ಅಲ್ಲಿ ಅನ್ನೋದ್ರ ಮೇಲೆ ಡಿಪೆಂಡ್ ಹಾಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ನನ್ನ ಪ್ರಕಾರ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ತರ್ಬೋದು ಅಂತ ನನ್ನ ಪ್ರಾಬಬಲ್ ಲೆವೆನ್ ಯಾವ ರೀತಿ ಈ ರೀತಿ ಇರಬಹುದು, ಬ್ಯಾಟಿಂಗ್ ಆರ್ಡರ್ ಅದೇ ರೀತಿ ಬೌಲಿಂಗ್ ಎಲ್ಲ ನೋಡ್ತಾ ಇರೋದಾದ್ರೆ ಜೈಸ್ವಾಲ್ ಜೊತೆಗೆ ಕೆ ಎಲ್ ರಾಹುಲ್ ಅವರು ಆಪರ್ಚುನಿಟಿಯಲ್ಲಿ ಓಪನಿಂಗ್ ಮಾಡ್ಲೇಬೇಕು, ಎಕ್ಸ್ಪೀರಿಯನ್ಸ್ ಒಂದ್ ಕಡೆ, ಅದೇ ರೀತಿ ಒಂದ್ ಕಡೆ ಲೆಫ್ಟ್ ಹ್ಯಾಂಡರ್ ಆಗಿರೋದ್ರಿಂದ ಜೈಸ್ವಾಲ್ ಅವರು ಒಂದ್ ಕಡೆ ಕೆ ಎಲ್ ರಾಹುಲ್ ಅವರು ಓಪನಿಂಗ್ ಮಾಡೇ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ನನ್ನ ಪ್ರಕಾರ ಬರುವಂತದ್ದಾದ್ರೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಅದೇ ರೀತಿಯಾಗಿ ಒಳ್ಳೆ ಈ ಬಾರಿ ಟಚ್ ಅಲ್ಲಿ ಇರುವಂತ ಬ್ಯಾಟಿಂಗ್ ಲೈನ್ ಅಪ್ ಅಲ್ಲಿ ನೋಡ್ತಾ ಇದ್ದೆ ಸಾಯಿ ಸುದರ್ಶನ್ ಹಂಡ್ರೆಡ್ ಪರ್ಸೆಂಟ್ ನಾನು ನಂಬರ್ ತ್ರೀ ಅಲ್ಲಿ ಬಿಡ್ತೇನೆ. ಆ ರೀತಿ ಒಳ್ಳೆ ಆರೆಂಜ್ ಕ್ಯಾಪ್ ಹೊರಟೋದ ರೀತಿಯಾಗಿ ಕನ್ಸಿಸ್ಟೆನ್ಸಿ ಆಗಿ ರನ್ಸ್ ನ ಬರ್ಸ್ತಿರೋದ್ರಿಂದ ನಂಬರ್ ತ್ರೀ ಅಲ್ಲಿ ಸಾಯಿ ಸುದರ್ಶನ್, ನಂಬರ್ ಫೋರ್ ಅಲ್ಲಿ ಕ್ಯಾಪ್ಟನ್ ಶುಭ್ಮನ್ ಗಿಲ್. ಎಸ್, ವಿರಾಟ್ ಕೊಹ್ಲಿ ಅವರ ಸ್ಲಾಟ್ ಇವಾಗ ಶುಭ್ಮನ್ ಗಿಲ್ ಅವರು ಸಿಕ್ಕಿದೆ. ಅವ್ರು ಯಾವ ರೀತಿ ಅಪರ್ಚುನಿಟಿಗಳನ್ನ ಕ್ರಿಯೇಟ್ ಮಾಡ್ಕೊಳ್ತಾರೆ ಶುಭ್ಮನ್ ಗಿಲ್ ಅವರು ಅದ್ರ ಮೇಲೆ ನಿಂತ್ಕೊಂಡಿದೆ. ಮೇನ್ ಹಾಕೊಂಡು ಶುಭ್ಮನ್ ಗಿಲ್ ಅವರು ಯಾವ ರೀತಿ ಮೂವ್ ಆನ್ ಆಗ್ತಾರೆ ಅದ್ರ ಮೇಲೂ ಕೂಡ ಡಿಪೆಂಡ್ ಹಾಕೊಂಡು ಇದೆ. ಅದೇ ರೀತಿ ನಂಬರ್ ಫಿಫ್ತ್ ಅಲ್ಲಿ ನೋಡೋದಾದ್ರೆ ವೈಸ್ ಕ್ಯಾಪ್ಟನ್ ಆಗಿರುವಂತಹ Rishabh Pant, yes left hander attacking batter ಆಗಿರುವಂತಹ ರಿಷಬ್ ಪಂತ್ ಅವರು ನಂಬರ್ ಫಿಫ್ತ್ ಅಲ್ಲಿ ಇಡೋದು. ನಂಬರ್ ಸಿಕ್ಸ್ತ್ ಅಲ್ಲಿ ನನ್ನ ಪ್ರಕಾರ ಕರುಣ್ ನಾಯರ್ ನನ್ನ ಪ್ರಾಬಬಲ್ ಈ ರೀತಿ ಇರಬಹುದು. ಕರುಣ್ ನಾಯರ್ ಅವರ ಈ ಸದ್ಯದ ಫಾರ್ಮ್ ನೋಡ್ತಾರೆ, ಬ್ಯಾಟಿಂಗ್ ಅಲ್ಲಿ ಒಳ್ಳೆ ಆಟ ಆಡ್ತಿದ್ದಾರೆ, ಡಬಲ್ ಹಂಡ್ರೆಡ್ ಕೂಡ ಬಂದಿರೋದ್ರಿಂದ ನನ್ನ ಪ್ರಕಾರ ನಂಬರ್ ಸಿಕ್ಸ್ ಅಲ್ಲಿ ಕರುಣ್ ನಾಯರ್ ಅವ್ರು ಬಂದ್ರೆ ಅತ್ಯುತ್ತಮವಾಗಿ ಇರತ್ತೆ ಅಂತ ಅನಿಸ್ತಾ ಇದೆ. ನಂಬರ್ ಸೆವೆಂತ್ ಅಲ್ಲಿ ಎಸ್ ಆಲ್ರೌಂಡಿಂಗ್ ಬ್ಯಾಟರ್ ಆಗಿರುವಂತ ರವೀಂದ್ರ ಜಡೇಜಾ, ಎಸ್ ಜಡ್ಡು ಬಾಯಿ ಅವರು ಹಂಡ್ರೆಡ್ ಪರ್ಸೆಂಟ್ ನಂಬರ್ ಸೆವೆಂತ್ ಅಲ್ಲಿ. ನಂಬರ್ ಏಟ್ ಅಲ್ಲಿ ಒಂದು ಪ್ರಾಬಬಲ್ ಚೇಂಜ್ ಏನಪ್ಪಾ ಅಂತ ಹೇಳಿದ್ರೆ ಶಾರ್ದುಲ್ ಆರ್ ನಿತೀಶ್ ಕುಮಾರ್ ರೆಡ್ಡಿ, ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಬರುವಂತ ಸಾಧ್ಯತೆ. ನನ್ನ ಪ್ರಕಾರ ಹೆಚ್ಚಿನದಾಗಿ ಕನ್ವಿನ್ಸಿಂಗ್ ಕಳ್ಸ್ಕೊಡ್ತಿರೋದು ನಿತೀಶ್ ಕುಮಾರ್ ರೆಡ್ಡಿ ಅವರು. ನನ್ನ ಪ್ರಕಾರ ನಿತೀಶ್ ಕುಮಾರ್ ರೆಡ್ಡಿ ಅವರು ನನ್ನ ಪ್ರಕಾರ ನಂಬರ್ ಏಟ್ ಅಲ್ಲಿ ಬರ್ತಾರೆ ಅಂತ ಅನಿಸುತ್ತೆ. ಯಾಕಪ್ಪ ಅಂದ್ರೆ ಶಾರ್ದುಲ್ ಅವ್ರಿಗಿಂತ ನಿತೀಶ್ ಕುಮಾರ್ ರೆಡ್ಡಿ ಅವರು ಈ ಹೋದ ಬಿಜಿ ಟಿ ಒಳ್ಳೆ ಪರ್ಫಾರ್ಮೆನ್ಸ್ ಬ್ಯಾಟಿಂಗ್, ಅದೇ ರೀತಿ ಬೌಲಿಂಗ್ ಅಲ್ಲೂ ಫಾಸ್ಟ್ ಬೌಲರ್, ಸಿಕ್ಕಾಪಟ್ಟೆ ಫಾಸ್ಟ್ ಅಲ್ಲಿ one thirty plus fast bowling ಅಲ್ಲಿ ಹಾಕಿರೋದ್ರಿಂದ ನನ್ನ ಪ್ರಕಾರ ನಿತೀಶ್ ಕುಮಾರ್ ರೆಡ್ಡಿ ಅವರೇ ನಂಬರ್ ಏಟ್ ಅಲ್ಲಿ ಬರ್ತಾರೆ. ನಂಬರ್ ನೈನ್ತ್ ಅಲ್ಲಿ ಪ್ರಸಿದ್ಧ ಕೃಷ್ಣ, ನಂಬರ್ ಟೆಂತ್ ಅಲ್ಲಿ ಮೊಹಮ್ಮದ್ ಸಿರಾಜ್, ನಂಬರ್ ಲೆವೆಂತ್ ಅಲ್ಲಿ ಬೂಮ್ ಬೂಮ್ ಬೂಮ್ರಾ. ಇಲ್ಲಿ ನನ್ನ ಪ್ರಕಾರ ಸಿರಾಜ್ ಬರ್ತಿದೆ, ಅರ್ಷದೀಪ್ ಕೂಡ ಬರ್ಬೋದು ಲೆಫ್ಟ್ ಆರ್ಮರ್ ಆಗಿರೋದ್ರಿಂದ. ಫೋರ್ ಪೇಸ್ ಅಟ್ಯಾಕ್ ಜೊತೆ ನಾನು ಹೋಗ್ತೇನೆ ನಮ್ಮ ಇಂಡಿಯಾದ ಈ ಸ್ಕ್ವಾಡ್. ಅದೇ ರೀತಿಯಾಗಿ ಪ್ಲೇಯಿಂಗ್ ಲೆವೆನ್ ನೋಡ್ತಾ ಇದೆ. ನನ್ನ ಪ್ರಕಾರ ನಂಗಂತೂ ಕನ್ವಿನ್ಸಿಂಗ್ ಹಾಕೊಂಡಿದೆ, ಸಾಲಿಡ್ ಹಾಕೊಂಡಿರುವಂತ ವಿಕೆಟ್ ಕೀಪರ್ ಬ್ಯಾಟಿಂಗ್, ಅದೇ ರೀತಿಯಾಗಿ ಬ್ಯಾಟಿಂಗ್ ಕೂಡ ನಂಬರ್ ಏಟ್ ತನಕ ಕೂಡ ಬ್ಯಾಟಿಂಗ್ ಇರುವಂತ ಜೆನ್ಯೂನ್ ಬ್ಯಾಟರ್ಸ್ ಅಂತಾನೆ ಹೇಳ್ಬೋದಾಗಿದೆ. ಟಾಪ್ ಫೋರ್ ಹೆವಿ ಪೇಸರ್ಸ್, ಅದೇ ರೀತಿ ಒಂದು ಸ್ಪಿನ್ನರ್ ರವೀಂದ್ರ ಜಡೇಜಾ ಅಂತಾನೆ ಹೇಳ್ಬೋದಾಗಿದೆ. ಒಳ್ಳೆ ಕ್ಲಿಕ್ ಹಾಕೊಂಡಿದೆ ನಮ್ ನಮ್ಮ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಅಂತೂ ಸಾಲಿಡ್ ಹಾಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಬೆನ್ ಸ್ಟೋಕ್ ಅಂದ್ರೆ ಇಂಗ್ಲೆಂಡ್ ನ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರಬಹುದು, ಅದೇ ರೀತಿಯಾಗಿ ಇದೊಂಥರ ಪಕ್ಕ ಇದೇ ರೀತಿ ಇರುತ್ತೆ. ಬೆನ್ ಸ್ಟೋಕ್, ಅದೇ ರೀತಿಯಾಗಿ ಕ್ಯಾರ್ವ್ಲಿ, ಅದೇ ರೀತಿ Ben Duckett, Ollie Pope, Joe Root, Harry Brook, Jamie Smith, Chris Woakes, Brydon Carse, Josh Tongue, ಅದೇ ರೀತಿಯಾಗಿ ಶೋಯಬ್ ಬಶೀರ್. ಇದು ಇಂಗ್ಲೆಂಡ್ ನ ಪ್ಲೇಯಿಂಗ್ ಲೆವೆನ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ನಾಳೆಯ ಮ್ಯಾಚ್ಗೆ ಇವರಿಬ್ಬರಲ್ಲಿ ಕನ್ವಿನ್ಸಿಂಗ್ ಹಾಕೊಂಡು ನೋಡ್ತಾ ಇರೋದಾದ್ರೆ ನಮ್ಮ ಇಂಡಿಯಾದು ಆನ್ ಟಾಪ್ ಅಲ್ಲಿ ಇರೋದು. ಯಾಕಪ್ಪ ಅಂತ ಸದ್ಯದ ಫಾರ್ಮ್ ಅದೇ ರೀತಿ ಮೇನ್ ಹಾಕೊಂಡು ಇಂಗ್ಲೆಂಡ್ ಅಲ್ಲಿ ಆಗ್ತಿರೋದ್ರಿಂದ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರೋ ಅದು ಡಿಪೆಂಡ್ ಆನ್ ಆ ಪರ್ಫಾರ್ಮೆನ್ಸ್, ಪಿಚ್ಚಿಗೆ ಯಾವ ರೀತಿ ಆಟ ಆಡ್ತಾರೆ ಮೇನ್ ಹಾಕೊಂಡು ಅದ್ರ ಮೇಲೆ ನಿಂತ್ಕೊಂಡಿದೆ ಅಂತಾನೆ ಹೇಳ್ಬೋದು. ಲೀಡ್ಸ್ ಅಲ್ಲಿ ಆಗ್ತಿರೋದ್ರಿಂದ ಅಲ್ಲಿ ಸ್ಟ್ಯಾಟ್ ಯಾವ ರೀತಿ ನಾಳೆ ಪ್ರಿವ್ಯೂ ಅಲ್ಲೆಲ್ಲ ತಿಳಿಸ್ಕೊಡ್ತೇವೆ. ಒಟ್ನಲ್ಲಿ ಇದು ಪ್ಲೇಯಿಂಗ್ ಲೆವೆನ್ ಆಯ್ತು ನಮ್ಮ ಇಂಡಿಯಾದ ಪ್ರಾಬಬಲ್ ಪ್ಲೇಯಿಂಗ್ ಲೆವೆನ್ ಈ ರೀತಿ ಹೋಗ್ಬೋದು ಅಂತ ನನ್ನ ಪ್ರಕಾರ ಅನಿಸ್ತದೆ. ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ಇಂಗ್ಲೆಂಡ್ ವರ್ಸಸ್ ಇಂಡಿಯಾ ನಡುವಿನ ಮೊದಲನೇ ಟೆಸ್ಟ್ ನ ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸ್ ಆಗಿತ್ತು. ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ ನ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.